ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Modi ಗೆ ಬಹುದೊಡ್ಡ ಗಿಫ್ಟ್ ಅನ್ನು ಕೊಟ್ಟ Rss. ಏನಿದು 55,000 ಮೀಟಿಂಗ್ಗಳ ಮೆಗಾ ಸೀಕ್ರೆಟ್? 5% ಸ್ವಿಂಗ್ ಮಾಡಿದ್ದು ಹೇಗೆ? ಹಾಗಾದರೆ ಸಂಘ ಪರಿವಾರ Modi ಗೀಗ ಕೇಂದ್ರದಲ್ಲಿ ಮಿತ್ರ ಪಕ್ಷಗಳ ಜೊತೆಗೆ ಸರ್ಕಾರ ಮಾಡಿದ್ರೂ ಕೂಡ ಆನೆ ಬಲ ಒಂದು ಬಂದಂತಾಗಿದೆ. ಇಂಟ್ರೆಸ್ಟಿಂಗ್ ರಿಪೋರ್ಟ್ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮಹಾರಾಷ್ಟ್ರದ ಭರ್ಜರಿ ಅಭೂತಪೂರ್ವ ಬಹುಮತ ನೋಡಿ BJPಗರು ಅಸಲಿಗೆ ಕೈ ಕೈ ಹಿಸ್ಕಿಕೊಳ್ತಿದ್ದಾರೆ. ಯಾಕಂದರೆ ಈ ರೀತಿಯ ಒಂದು ತಾಳಮೇಳ Rss BJP ನಡುವೆ ಲೋಕಸಭಾ ಚುನಾವಣೆಯಲ್ಲಿ ಇದ್ದಿದ್ರೆ 400 ಗಡಿ ದಾಟೋ ಕನಸಿತ್ತಲ್ಲ. ಕಡೆ ಪಕ್ಷ BJP ಸ್ವಂತ ಬಲದ ಮೇಲೆ 300 ಗಡಿ ದಾಟುವಂಥ ಲೆಕ್ಕಾಚಾರ ಫೇಲ್ ಆಗೋಕ್ಕೆ ಸಾಧ್ಯವೇ ಇರಲಿಲ್ಲ. ಇವತ್ತು ಬೇರೆ ಬೇರೆ ಪಕ್ಷಗಳನ್ನು ನಂಬಿಕೊಂಡು ಸರ್ಕಾರ ಮಾಡುವಂಥ ಅನಿವಾರ್ಯತೆ ಬರ್ತಾನೆ ಇರಲಿಲ್ಲ ಅನ್ನುವಂಥ ಚರ್ಚೆ ಶುರುವಾಗಿದೆ. ಅಷ್ಟರ ಮಟ್ಟಿಗೆ Rss ಮತ್ತೆ ಹಳೆ ಫಾರ್ಮಿಗೆ ಬಂದಿದೆ. ಹರಿಯಾಣ ಬಳಿಕ ಮಹಾರಾಷ್ಟ್ರ ಎರಡೂ ಕಡೆಗಳಲ್ಲಿ ಕಾಂಗ್ರೆಸ್ನ NDA ಕೂಟದ ಲೆಕ್ಕಾಚಾರವನ್ನೇ ತಲೆ ಕೆಳಗೆ ಮಾಡಿದ್ದು. ಹರಿಯಾಣದಲ್ಲೂ ಅದೇ ರೀತಿ ಅಲ್ವಾ, ಎಕ್ಸ್ಪೆಕ್ಟೇಷನ್ ಇತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಎಲ್ಲ ಸರ್ವೆ ಸಮೀಕ್ಷೆಗಳು ಹೇಳಿದ್ವು. ಆದರೆ ತಲೆ ಕೆಳಗಾಗಿದ್ದು ಇಲ್ಲೇ BJPಯ ಒಂದಿಷ್ಟು ಮಹತ್ವದ ಘೋಷಣೆಗಳು, ಭರವಸೆಗಳು, RSSನ ಗ್ರೌಂಡ್ ವರ್ಕ್. ಮಹಾರಾಷ್ಟ್ರದಲ್ಲೂ ಕೂಡ ಅದು ವರ್ಕೌಟ್ ಆಗಿದೆ. Modi ಗೆ ಹಾಗಾದರೆ Rss ಕೊಟ್ಟಿರೋ ಬಿಗ್ ಗಿಫ್ಟ್ ಏನದು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ರಿಪೋರ್ಟ್ ಪ್ರಕಾರ BJP ಗೆಲ್ಲಿಸಲೇಬೇಕು ಈ ಸಲ. ಅದರಲ್ಲೂ ಶಿವಾಜಿ ನೆಲದಲ್ಲಿ RSSನ ಭದ್ರಕೋಟೆಯಲ್ಲಿ ಹೆಚ್ಚು ಕಡಿಮೆ ಆದರೆ ಅದು Modi ಲಾಸ್ ಅಷ್ಟೇ ಅಲ್ಲ, BJPಗಷ್ಟೇ ಅಲ್ಲ, ಹಿಂದುತ್ವಕ್ಕಷ್ಟೇ ಅಲ್ಲ, ಎಲ್ಲರಿಗೂ ಓವರ್ ಆಲ್ RSSಗೂ ಕೂಡ ಆಘಾತ ಅದು. ಹಾಗಾಗಿ ತಡ ಮಾಡದೆ ಅಖಾಡಕ್ಕಿಳಿದ Rss ಮತ್ತು Modi ಜೊತೆ ಸಮಸ್ಯೆಯನ್ನು ತಕ್ಕ ಮಟ್ಟಿಗೆ Rss ಅಥವಾ Rss ಜೊತೆಗೆ ಸಮಸ್ಯೆಯನ್ನು Modi BJP ಸರಿಪಡಿಸ್ಕೊಂಡಿದ್ದು ಕಂಡು ಬಂತು. ಒಂದಾದ ಮೇಲೊಂದು ಕ್ಷಿಪಣಿಗಳನ್ನು ಉಡಾಯಿಸ್ತಾ ಇದ್ದ ಭಾಗವತ್ ಅವರು ಸೈಲೆಂಟ್ ಆದರೂ ಮತ್ತೆ ಸರ್ಕಾರಕ್ಕೆ ಬಹುಪರಾಕ್ ಹೇಳೋದಕ್ಕೆ ಶುರು ಮಾಡಿದಾಗಲೇ ಕಂಡು ಬಂತು. ಈಗ ನೋಡಿ ಮಹಾರಾಷ್ಟ್ರದಲ್ಲಿ ಹೇಗೆ ವರ್ಕೌಟ್ ಆಗಿದೆ ಅಂತ. ಸಜಗ್ರಹೋ ಅನ್ನೋ ಕ್ಯಾಂಪೇನನ್ನು ಮನೆ ಮನೆಗೆ ಮಾಡಿದೆ. ಮನೆ ಮನೆಗೆ ಒಂದೊಂದು ಹಳ್ಳಿಯಲ್ಲೂ ಜನರ ಗುಂಪು ಸೇರಿಸಿ ಅಲ್ಲಲ್ಲೇ ಅಲ್ಲಲ್ಲೇ ಮೀಟಿಂಗ್ಗಳನ್ನು ಮಾಡಿದ್ದು. ಮನೆ ಮನೆಗೆ ಸಜಗ್ರಹ ಅಂದರೆ ಹಿಂದೂಗಳೇ ಜಾಗೃತರಾಗಿ ಅನ್ನುವಂತಹ ಒಂದು ಘೋಷವಾಕ್ಯದೊಂದಿಗೆ ಮನೆ ಮನೆಯನ್ನು ತಲುಪಿದ್ದು.
ಒಟ್ಟು ಲೆಕ್ಕಾಚಾರ ಈಗ ಸಿಕ್ಕಿರುವಂತಹ ಗ್ರೌಂಡ್ ರಿಪೋರ್ಟ್ ಹೇಳ್ತಿದೆ 5% ವೋಟನ್ನು ಸ್ವಿಂಗ್ ಮಾಡಿದೆ Rss BJP ಕಡೆಗೆ ಅಂತ. ಇದು ದೊಡ್ಡ ಮಟ್ಟದಲ್ಲಿ BJPಗೆ ಗೆಲುವು ಸಿಗೋದಕ್ಕೆ ಕಾರಣ ಆಗಿದೆ. ಈ ಸಲ ನಾವು 1995 ಬಳಿಕ, 1995ರ ಬಳಿಕ ಮಹಾರಾಷ್ಟ್ರದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವೋಟಿಂಗ್ ಆಗಿದ್ದನ್ನು ನೋಡಿದ್ವಿ. ದಾಖಲೆಯ ಮತದಾನ ಇಷ್ಟು ವರ್ಷಗಳ ಬಳಿಕ. ಸೊ ಯಾವುದೋ ಒಂದು ಕಡೆ ಭರ್ಜರಿಯಾಗಿ ಬಲ ತುಂಬಿದ್ದಾರೆ ಮತದಾರರು ಅನ್ನೋದು ಕಂಡು ಬಂತು. ಆ ರೀತಿ ಕಿತ್ತೆದ್ದು ಬರಬೇಕಲ್ಲ ಮತಗಟ್ಟೆಗೆ. ಹೇಗೆ ಕರ್ನಾಟಕ ಇರಬಹುದು, ಮಹಾರಾಷ್ಟ್ರ ಇರಬಹುದು, ಅಲ್ಪಸಂಖ್ಯಾತರು ಕಾಂಗ್ರೆಸ್ನ ಪರ ಸಾಲಿಡ್ ಆಗಿ ನಿಂತಿದ್ದಾರೋ ಆ ರೀತಿ ಹಿಂದೂಗಳು BJP ಜೊತೆಗೆ ನಿಂತಿದ್ದು ಕಂಡು ಬಂತು. ಅಂದರೆ ಬಂದು ವೋಟ್ ಹಾಕಿದ್ದು. ಲೋಕಸಭೆ ಚುನಾವಣೆಯಲ್ಲಿ BJPಗರು ಹೇಳ್ಕೊಳ್ತಿರೋದಿದೆ, ನಮ್ಮ ಬೆಂಬಲಕ್ಕಿರೋರು ಕಿತ್ತೆದ್ದು ಬಂದು ವೋಟ್ ಹಾಕ್ಲಿಲ್ವೇ, ಅದು ಸಮಸ್ಯೆ ಆಗಿದ್ದು ಅಂತ. ಆ ಸಮಸ್ಯೆ ಇಲ್ಲಾಗದಂತೆ ನೋಡ್ಕೊಂಡಿದ್ದೆ Rss ಅನ್ನೋದು ಈಗ ಸಿಗ್ತಿರೋ ರಿಪೋರ್ಟ್. 5% ಮತಗಳ ಸ್ವಿಂಗ್ ಮಾಡಿದೆ RSSನ ಈ ಗ್ರೌಂಡ್ ವರ್ಕ್ ಅಂತ. ಅದು BJPಗೆ ಭರ್ಜರಿ ಬಹುಮತ ಸಿಗೋದಕ್ಕೆ ಕಾರಣ ಆಗಿರೋದು. ಯಾವ ರೀತಿ ಈ ಮೈಗ್ರೇಷನ್ ಪ್ರಾಬ್ಲಮ್ ಆಗ್ತಿದೆ, ಹಿಂದೂಗಳ ಅಲ್ಲಿನ ಅಸ್ತಿತ್ವಕ್ಕೆ ಸಮಸ್ಯೆ ಆಗ್ತಿದೆ, ಇವತ್ತು ಬೀದಿ ಬೀದಿಯಲ್ಲಿ ಕೆಲವೊಂದು ಗಲಾಟೆಗಳಾಗ್ತಿರೋದು, ಇದೆಲ್ಲದರ ಎಕ್ಸಾಂಪಲನ್ನು ಕೊಟ್ಟು ಹಿಂದೂ ಮತಗಳನ್ನು ಒಗ್ಗೂಡಿಸುವಲ್ಲಿ, ಧ್ರುವೀಕರಣ ಮಾಡುವಲ್ಲಿ Rss ಮತ್ತೊಮ್ಮೆ ಅಖಾಡಕ್ಕೆ ಇಳಿದಿರೋದು, ಯಶಸ್ವಿಯಾಗಿರೋದು. BJP ಕೂಡ ಅದನ್ನು ಚೆನ್ನಾಗಿ ಎತ್ಕೊಳ್ತು. ಲ್ಯಾಂಡ್ ಜಿಹಾದ್, ವಕ್ಫ್ ತಿದ್ದುಪಡಿ ಮಾಡೇ ಮಾಡ್ತೀವಿ, ಅದು ಯಾರೇನು ಮಾಡ್ತಾರೋ ಯಾಕೆ ಮಾಡಬಾರ್ದು, ಹಿಂದೂ ಮಠ ಮಂದಿರ ರೈತರ ಜಮೀನು ಹೋಗಬೇಕಾ ಅಂತ ಕರ್ನಾಟಕದ ಎಕ್ಸಾಂಪಲ್ ತಗೊಂಡು, ಕರ್ನಾಟಕದಲ್ಲಿ ವರ್ಕೌಟ್ ಆಗಿಲ್ಲ ಇದು, ಯಾಕಂದರೆ ಇಲ್ಲಿ ಜಟಾಪಟಿ ಕಚ್ಚಾಟದಲ್ಲಿ ಎಲ್ಲ ಬಲಿಯಾಯಿತು ಅಂತ BJPಗರು ಹೇಳ್ತಿರೋದು. ಬಟ್ ಮಹಾರಾಷ್ಟ್ರದಲ್ಲಿ ಅದನ್ನು ವರ್ಕೌಟ್ ಮಾಡುವಲ್ಲಿ Rss BJP ಯಶಸ್ವಿ ಆಯಿತು. ನಿಮ್ಮ ಜೀವನಕ್ಕೇನು ತೊಂದರೆ ಆಗಿದೆ ಮತ್ತು ದಿನೇ ದಿನೇ ಇಲ್ಲಿ ಅಲ್ಪಸಂಖ್ಯಾತರು ಅಂತ ಅನಿಸ್ಕೊಂಡವರ ಅಗ್ರೆಷನ್ ಯಾವ ರೀತಿ ಹಾದಿ ಬೀದಿಯಲ್ಲಿ ಕಾಣಿಸ್ತಾ ಇದೆ ಅನ್ನುವ ವಿಷಯವನ್ನ ಮನೆ ಮನೆಗೆ, ಕಾರ್ಯಕ್ರಮದಲ್ಲಿ, ವೇದಿಕೆಯಲ್ಲಿ, ಸಮಾವೇಶದಲ್ಲಿ ಎಲ್ಲ ಮನೆ ಮನೆಗೆ ತಲುಪಿಸುವಲ್ಲಿ Rss ಯಶಸ್ವಿಯಾಗಿರುವುದು ಈಗ BJPಗೆ ಬಹುದೊಡ್ಡ ಪ್ಲಸ್ ಪಾಯಿಂಟ್ ಆಗಿ ಬದಲಾಗಿದೆ ರಿಸಲ್ಟ್ ಮೂಲಕ. ನೋಡಿ, ಅದಕ್ಕೆ ವಿತ್ ನಂಬರ್ ನಾವು ಮಾತಾಡೋದಾದ್ರೆ ಜಾತಿ ಜಾತಿ ಅನ್ನೋದು ಇಲ್ಲಿ ಹೆಚ್ಚು ವರ್ಕೌಟ್ ಆಗಿಲ್ಲ. ಓವರ್ ಆಲ್ ಹಿಂದುತ್ವ ಅನ್ನೋದನ್ನು ವರ್ಕೌಟ್ ಮಾಡುವಲ್ಲಿ BJP RSS team work ಯಶಸ್ವಿಯಾಗಿದೆ. ಫಾರ್ ಎಕ್ಸಾಂಪಲ್, ಅಲ್ಲಿ ಕಾಂಗ್ರೆಸ್ ಪ್ರಯೋಗ ಮಾಡಿದ್ದು ದಲಿತ ಹಿಂದುಳಿದ ವರ್ಗಗಳ OBC ಅಸ್ತ್ರವನ್ನೇ ಅಲ್ವಾ, ರಿಸರ್ವೇಷನ್ನು, ಜಾತಿ ಗಣತಿ, ಮತ್ತೊಂದು ಮಗದೊಂದು. ಬಟ್ ದಲಿತ ಮತಗಳು OBC domination ಇರುವಂತಹ ಕ್ಷೇತ್ರಗಳಲ್ಲಿ BJPಗೆ ಭರ್ಜರಿ ಲೀಡ್ ಬಂದಿದೆ. ನೋಡಿ, 20 ಕ್ಷೇತ್ರಗಳಲ್ಲಿ ದಲಿತರೇ ನಿರ್ಣಾಯಕ. ಅಂತಹ ಕ್ಷೇತ್ರಗಳಲ್ಲಿ NDAಗೆ 20ರಲ್ಲಿ 16.
ಮತ್ತು ರೈತಾಪಿ ವರ್ಗವನ್ನು ಸೆಳೆಯುವಲ್ಲಿ ಹಿಂದುತ್ವ ಪ್ಲಸ್ ರೈತರ ಆಕ್ರೋಶದ ನಡುವೆ ಅವ್ರನ್ನ ಸಮಾಧಾನ ಮಾಡುವಲ್ಲಿ ಯಶಸ್ವಿಯಾಗಿರೋದು. ಆ ಪ್ರದೇಶದಲ್ಲಿ 42ರಲ್ಲಿ 35 ಸೀಟು NDAಗೆ ಬಂದಿದೆ. ಇನ್ನು ಮರಾಠ ಡಾಮಿನೇಷನ್, ಮೀಸಲಾತಿ ಹೋರಾಟ, OBC ವಿರೋಧ, ಇದೆಲ್ಲದರ ನಡುವೆಯೂ ನಮಗೆ ಬೇರೆಯದ್ದೊಂದು ಅಜೆಂಡಾ ಇದೆ, ಅಭಿವೃದ್ಧಿಗೆ ನಾವೆಲ್ಲ ಒಗ್ಗೂಡಬೇಕು, ಏಕ್ ಹೇ ತೋ ಸೇಫ್ ಹೇ ಘೋಷವಾಕ್ಯ ಕೂಡ ಅಲ್ಲಿ ಬಹಳ ದೊಡ್ಡ ಬದಲಾವಣೆಗೆ ಕಾರಣ ಆಯಿತು. OBC domination ಇರುವಂತಹ ಸುಮಾರು 58-60 ಸೀಟ್ಸಲ್ಲಿ NDAಗೆ 47 ಸ್ಥಾನಗಳು ಬಂದಿರೋದನ್ನು ಗಮನಿಸಬಹುದು. ಕುತೂಹಲಕಾರಿ ಅಂದರೆ 20% ಮುಸ್ಲಿಂ ಡಾಮಿನೇಷನ್ ಇರುವಂತಹ ಕ್ಷೇತ್ರಗಳು ಒಟ್ಟು 21 ಇದ್ದಾವೆ. ಅಲ್ಲಿ NDAನೇ ಅತಿ ಹೆಚ್ಚು ಗೆದ್ದಿದೆ, 15 ಸೀಟ್ಸ್ ಗೆದ್ದಿದೆ. ಅದರ ಅರ್ಥ ಉಳಿದ ಆ ಕ್ಷೇತ್ರಗಳಲ್ಲಿ ಉಳಿದ ಹಿಂದೂ ಮತಗಳು ಸಾಲಿಡ್ ಆಗಿ NDAಗೆ ಬಿದ್ದಿರಬಹುದು. ಫತ್ವಾ ಎಲ್ಲ ಹೊರಡಿಸಿ ಯಾವ ಕಾರಣಕ್ಕೂ BJP ಜೊತೆ ಕೈ ಜೋಡಿಸಿರುವ ಅಜಿತ್ ಪವಾರ್ ಅಥವಾ ಶಿಂಧೆ ಬಣಕ್ಕೆ ಮತಗಳನ್ನು ಹಾಕಬಾರದು ಅಂತ ಕಟ್ಟುನಿಟ್ಟಿನ ಆದೇಶ ಎಲ್ಲ ಮಾಡಿದ್ದಾಯ್ತು. ಬಟ್ ಈ ಕ್ಷೇತ್ರಗಳನ್ನು, ಮುಸ್ಲಿಂ ಡಾಮಿನೇಟಿಂಗ್ ಕ್ಷೇತ್ರಗಳಲ್ಲಿ NDA ಗೆದ್ದುಕೊಳ್ಳುವಲ್ಲಿ, ಅಂದರೆ ಹಿಂದೂ ಧ್ರುವೀಕರಣ ಮಾಡುವಲ್ಲಿ ಯಶಸ್ವಿಯಾಗಿರೋದು ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ Modi ಕೈ ಬಲಪಡಿಸಿದ RSS, Modi ಸ್ವಂತ ಬಲದ ಮೇಲೆ ಲೋಕಸಭೆಯಲ್ಲಿ ಇಷ್ಟು ಗೆದ್ದಿದ್ದಾರೆ. RSS ಸೇರಿಬಿಟ್ಟಿದ್ರೆ ಇನ್ನೇನಾಗಿರ್ತಿತ್ತು ಕಥೆ ಅಂತ ಈಗ BJPಗರು ಕೈ ಕೈ ಹಿಸುಕಿಕೊಳ್ತಿರೋದು ಇದೇ ಕಾರಣಕ್ಕೆ. ಇನ್ನು ಯಾವುದೋ ಲೆವೆಲಲ್ಲಿ ಇರ್ತಿದ್ವಿ, ದೇಶದಲ್ಲಿ ಇನ್ನೇನೇನೋ ಬದಲಾವಣೆಗಳನ್ನು ಮಾಡೋದಕ್ಕೆ, ಸಾಧಿಸೋದಕ್ಕೆ ಈಸಿ ಆಗ್ತಿತ್ತಲ್ಲ ಅನ್ನುವ ಚರ್ಚೆಯೂ ಒಂದು ಕಡೆ ಶುರುವಾಗಿದೆ. ಆ ಮುನಿಸಿನಿಂದ ಸಮಸ್ಯೆ ಆಗಿರಬಹುದಾ ಅನ್ನುವಂಥ ಆರೋಪ ಕೇಳಿ ಬಂದಿತ್ತಲ್ಲ, ಆ ಚರ್ಚೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿರೋದು. ಬಟ್ ಆ ತಪ್ಪನ್ನ ಮತ್ತೆ ಮಾಡದೆ ಒಗ್ಗಟ್ಟಿನ ಪ್ರದರ್ಶನ ವರ್ಕೌಟ್ ಆಗಿರೋದು ಮಹಾರಾಷ್ಟ್ರದಲ್ಲಿ. ಜಾರ್ಖಂಡಲ್ಲಿ ಆದಿವಾಸಿ ಪಾಯಿಂಟೇ ಬಹಳ ಪ್ರಮುಖವಾಗಿರೋದ್ರಿಂದಾಗಿ BJP formula fail ಆಗಿದೆ. ಅಲ್ಲಿ ಆದಿವಾಸಿ ಮತ್ತು ಆಡಳಿತ ಪಕ್ಷ ಆಲ್ರೆಡಿ ಕೊಡ್ತಾ ಇರುವ, ಮುಂದೆ ಕೊಡ್ತೀವಿ ಅಲ್ಲ, ಆಲ್ರೆಡಿ ಕೊಡ್ತಾ ಇರುವ ಗೃಹಲಕ್ಷ್ಮಿ ಅಂತ ಯೋಜನೆ, ಮಹಾರಾಷ್ಟ್ರದಲ್ಲೂ ಅಷ್ಟೇ ಗೃಹಲಕ್ಷ್ಮಿ ಮಾದರಿಯ ಯೋಜನೆ ಅಲ್ಲಿ ಆಡಳಿತ ಪಕ್ಷ BJP plus ಕೂಟಗಳಾಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಯಿತು. ಜಾರ್ಖಂಡಲ್ಲಿ JMMಗೆ ಅನುಕೂಲ ಆಯಿತು. ಸೊ ಓವರ್ ಆಲ್ ಗ್ಯಾರಂಟಿ ಈ ಎಲೆಕ್ಷನಲ್ಲಿ ಭರ್ಜರಿ ವರ್ಕೌಟ್ ಆಗಿದೆ. ಅದರ ಜೊತೆಗೆ RSS ground work BJPಗೆ ಅನುಕೂಲವನ್ನು ತಂದುಕೊಟ್ಟಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.